ದಾರಿಯುದ್ದಕ್ಕೂ ಜಾಹೀರಾತುಗಳು, ವಾಹನ ಸವಾರರ ಗಮನವನ್ನ ತನ್ನತ್ತ ಸೆಳೆಯುವ ಹೋರ್ಡಿಂಗ್ಸ್ಗಳು, ಗಾಳಿಯಿಂದ ಸಂಕಷ್ಟ ತಂದಿಡುವ ಕಟೌಟ್ಗಳ ಹಾವಳಿ ನಗರದಲ್ಲಿ ಅಷ್ಟಿಷ್ಟಿಲ್ಲ. Bengaluru ರಸ್ತೆಗಳಲ್ಲಿ ಜಾಹೀರಾತುಗಳ ಹಾವಳಿ ಈಗಾಗಲೇ ಮಿತಿ ಮೀರಿದೆ. ಇದೀಗ ಸರ್ಕಾರದ ನಿರ್ಧಾರ ಮತ್ತೆ ಆತಂಕ ಹುಟ್ಟಿಸಿದೆ. 7 ವರ್ಷಗಳಿಂದ ಜಾಹೀರಾತು ಫಲಕಗಳ ಅಬ್ಬರಕ್ಕೆ ಬಿದ್ದಿದ್ದ ಲಗಾಮನ್ನ ಸರ್ಕಾರ ಹಿಂತೆಗೆದುಕೊಂಡಿದೆ.
ಫ್ಲೆಕ್ಸ್ ಬ್ಯಾನರ್ಸ್ ಹಾಕದಂತೆ ಕೋರ್ಟ್ ಆದೇಶ ಇದ್ರೂ ಬಿಟಿಎಂ ಲೇಔಟ್, ವಿಜಯನಗರದ ಸುತ್ತಮುತ್ತ ಕಟೌಟ್ ಫ್ಲೆಕ್ಸ್ಗಳದ್ದೇ ದರ್ಬಾರ್. 2008ರಿಂದ ಜಾಹೀರಾತು ಪ್ರದರ್ಶನಕ್ಕೆ ನಿಷೇಧ ಇದ್ರೂ ಬಿಬಿಎಂಪಿ ಸೈಲೆಂಟ್ ಮೋಡ್ನಲ್ಲಿದೆ. ಸಿಟಿಯಲ್ಲಿ ಜಾಹೀರಾತು ಪ್ರದರ್ಶನಕ್ಕೆ ಗ್ರೀನ್ ಸಿಗ್ನಲ್. ಬಿಬಿಎಂಪಿಗೆ 500 ಕೋಟಿ ಆದಾಯದ ನಿರೀಕ್ಷೆ. ಇನ್ಮುಂದೆ Bengaluru ಇನ ರಸ್ತೆಗಳು, ಸಾರ್ವಜನಿಕ ಸ್ಥಳದಲ್ಲಿ ಜಾಹೀರಾತು ಫಲಕಗಳು ರಾರಾಜಿಸಲಿವೆ. ಯಾಕಂದ್ರೆ ಇದೀಗ ಜಾಹೀರಾತು ಕಾಯ್ದೆಗೆ ತಿದ್ದುಪಡಿ ತಂದಿರುವ ಸರ್ಕಾರ ಜಾಹೀರಾತು ಅಳವಡಿಕೆಗಾಗಿನೇ ಹೆಸರಿಗೆ ಒಂದಷ್ಟು ನಿಯಮ ವಿಧಿಸಿದೆ. ಆ ಮೂಲಕ ಮತ್ತೆ ಜಾಹೀರಾತು ಕಂಪನಿಗಳಿಗೆ ರತ್ನಗಂಬಳಿ ಹಾಸೋದಕ್ಕೆ ಹೊರಟಿದೆ. 18ರಿಂದ 24 ಮೀಟರ್ ವಿಸ್ತೀರ್ಣದ ರಸ್ತೆಗಳಲ್ಲಿ ಪ್ರತಿ 200 ಮೀಟರ್ ಉದ್ದದವರೆಗೆ ಜಾಹೀರಾತು ಅಳವಡಿಸೋದಕ್ಕೆ ಅವಕಾಶ ಇದೆ. 24ರಿಂದ 30 ಮೀಟರ್ ವರೆಗಿನ ರಸ್ತೆಯಲ್ಲಿ 1000 ಚದರಡಿ, 30ರಿಂದ 60 ಮೀಟರ್ ವರೆಗಿನ ರಸ್ತೆಯಲ್ಲಿ 1100 ಚದರ ಅಡಿ, ಹಾಗೆ 60 ಮೀಟರ್ ಮೇಲ್ಪಟ್ಟ ರಸ್ತೆಗಳಲ್ಲಿ 1200 ಚದರ ಅಡಿ ಜಾಹೀರಾತು ಪ್ರದರ್ಶಿಸಬಹುದು. ಮುಖ್ಯ ರಸ್ತೆಗಳು, ಕಟ್ಟಡಗಳ ಮೇಲೂ ಜಾಹೀರಾತು ಪ್ರದರ್ಶನ ಮಾಡಬಹುದು. ಕೆಲ ಸ್ಥಳಗಳಲ್ಲಿ ಮಾತ್ರ ಜಾಹೀರಾತಿಗೆ ಸರ್ಕಾರ ನಿಷೇಧ ಹೇರಿದೆ. ದೇವಾಲಯ, ಮಸೀದಿ, ಗುರುದ್ವಾರ, ಧಾರ್ಮಿಕ ಸ್ಥಳಗಳು, ಧಾರ್ಮಿಕ ಸ್ಥಳಗಳಿರುವ ರಸ್ತೆಗಳ ಮಧ್ಯದಿಂದ 50 ಮೀಟರ್ ಒಳಗೆ ಮತ್ತು ಧಾರ್ಮಿಕ ರಸ್ತೆಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗಳಿಂದ 100 ಮೀಟರ್ ರಸ್ತೆ, ಮೇಲ್ಸೇತುವೆ, ರೈಲ್ವೆ ಮೇಲ್ಸೇತುವೆ, ಎಲಿವೇಟೆಡ್ ಕಾರಿಡಾರ್, ಮೊಬೈಲ್ ಟವರ್ ಮತ್ತು ಕಟ್ಟಡಗಳ ಅಂಚಿನಿಂದ 5 ಮೀಟರ್ ಒಳಗೆ, ಹಾಗೆ ಭೂಮಿ ಮೇಲೆ ನಿರ್ಮಿಸಿರುವ ಜಲಮಂಡಳಿಯ ನೀರಿನ ಟ್ಯಾಂಕ್ ಮತ್ತು ಪ್ರಸರಣ ಗೋಪುರದಿಂದ 15 ಮೀಟರ್ ಒಳಗೆ, ಜೊತೆಗೆ ಬಿಬಿಎಂಪಿ ನಿರ್ಬಂಧ ವಿಧಿಸುವ ಜಾಗಗಳು ಮತ್ತು ರಾಜಭವನ, ವಿಧಾನಸೌಧ ಮತ್ತು ಹೈಕೋರ್ಟ್ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಜಾಹೀರಾತು ಪ್ರದರ್ಶನ ನಿಷೇಧಿಸಲಾಗಿದೆ. ಆಗಸ್ಟ್ನಲ್ಲಿ ಜಾಹೀರಾತು ಸಂಬಂಧ ಟೆಂಡರ್ ಕರೆಯೋದಕ್ಕೆ ಸರ್ಕಾರ ಸಜ್ಜಾಗಿದೆ. ಟೆಂಡರ್ನಲ್ಲಿ ಭಾಗವಹಿಸುವವರು 5 ಲಕ್ಷ ಶುಲ್ಕ ಪಾವತಿಸುವುದಕ್ಕೆ ಸೂಚಿಸಲಾಗಿದೆ. ಶಾಂತಮೂರ್ತಿ, TV9, Bengaluru.